Hi hello friends, welcome to Vaishnavi Kitchen Vlogs. Friends, ನಾನಿವತ್ತು ನಿಮ್ಮೆಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಹುಬ್ಬಳ್ಳಿಯಲ್ಲಿ ಇದೆ ಅಂತ ಹೇಳಿದರೆ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಬನ್ನಿ ಆಗಿದ್ರೆ ಯಾವ ಪ್ಲೇಸ್ ಅಂತ ನೋಡ್ಕೊಂಬರೋಣ. ನೋಡಿದವ್ರಿಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಇದು ಯಾವ ಪ್ಲೇಸ್ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಇದು ಚಂದ್ರಮೌಳೇಶ್ವರ ಟೆಂಪಲ್ ಅಂತ ಹೇಳಿ. ಇದು ಚಾಲುಕ್ಯರ ಕಾಲದ ಒಂದು ದೇವಸ್ಥಾನವಾಗಿದೆ. ನೋಡಿಲ್ಲಿ ಊರಿನ ಮಧ್ಯೆ ಇದೆ ಈ ದೇವಸ್ಥಾನ. ನಿಜವಾಗ್ಲೂ ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಬನ್ನಿ ಆಗಿದ್ರೆ ಡೀಟೇಲ್ ಆಗಿ ನೋಡ್ಕೊಂಬರೋಣ ಯಾವ ಥರ ಇದೆ ಏನಂತ ಹೇಳಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಈ ದೇವಸ್ಥಾನವು ಎಕ್ಸಾಕ್ಟ್ ನಿಮಗೆ ಹೇಳಬೇಕಂತ ಹೇಳಿದರೆ ಹುಬ್ಬಳ್ಳಿ ಧಾರವಾಡ ರೋಡ್ನಲ್ಲಿರೋ ಉಣಕಲ್ ಕೆರೆಯಿಂದ ಸ್ವಲ್ಪನೇ ಸ್ವಲ್ಪ ಹತ್ತಿರದಲ್ಲಿದೆ. ನೀವು ಉಣಕಲ್ ಕೆರೆಯಿಂದ ಆರಾಮಾಗಿ ಬರಬಹುದು ಈ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಸುಂದರವಾಗಿದೆ ಅಂತ ಹೇಳಿದರೆ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೆ ಅಂತ ಹೇಳಿದರೆ ನಿಜವಾಗ್ಲೂ ನಮಗೆ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ನೋಡಿ, ಸರೌಂಡಾಗಿ ನೋಡಿ ಇಲ್ಲಿ ಫುಲ್ ಗ್ರೀನರಿ ಆಗಿದೆ. ಒಂದು ಗಾರ್ಡನ್, ಒಂದು ಗ್ರೀನರಿಯಲ್ಲೇ ಇರುವಂತಹ ಒಂದು ದೇವಸ್ಥಾನ. ಇದು ಮಳೆಗಾಲ ಆಗಿರೋದ್ರಿಂದ ಇನ್ನೂ ಆಕರ್ಷಣೀಯವಾಗಿ ಕಾಣಿಸುತ್ತೆ ನಮಗೆಲ್ಲರಿಗೂ. ಇವಾಗ ಈ ದೇವಸ್ಥಾನದ ವಿಶೇಷತೆಯನ್ನು ನೋಡ್ಕೊಂಬರೋಣ. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನೋಡ್ತಾ ನೋಡ್ತಾ ಇದರ ಒಂದು ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಇದು ಸುಮಾರು 900 ವರ್ಷದ ಪುರಾತನವಾದದ್ದು, ಹಳೆಯದಾದದ್ದು ಅಂತಲೇ ಹೇಳ್ಬೋದು. ಇದು ಚಾಲುಕ್ಯರ ಕಾಲದ ಒಂದು ದೇವಸ್ಥಾನ ಆಗಿದೆ. ಇದನ್ನು ಕೂಡ ಬಾದಾಮಿ ಚಾಲುಕ್ಯರ ಕಾಲದ ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ದೇವಾಲಯಗಳ ಮಾದರಿಯಲ್ಲೇ ಕಟ್ಟಲಾಗಿದೆ ಅಂತಲೇ ಹೇಳಲಾಗುತ್ತದೆ. ನಿಜವಾಗ್ಲೂ ಹೇಳಬೇಕಂದ್ರೆ ಈ ದೇವಸ್ಥಾನದ ಒಂದು ವಿಶೇಷತೆ ಇದೆ. ಏನಂದರೆ ಚಂದ್ರಮೌಳೇಶ್ವರ ದೇವಾಲಯವು ಉತ್ತರ ಕರ್ನಾಟಕದ ಇತರೆ ಶಿವ ದೇವಾಲಯಗಳಿಗಿಂತ ವಿಭಿನ್ನವಾಗಿದೆ. 4 ದಿಕ್ಕುಗಳಲ್ಲಿ 4 ಬಾಗಿಲುಗಳಿವೆ, ಒಟ್ಟು 12 ಬಾಗಿಲುಗಳಿವೆ. ಮತ್ತು 2 ಶಿವಲಿಂಗಗಳಿದ್ದು ದ್ವಾರದಲ್ಲಿ ಎಲ್ಲ ಶಿವ ದೇವಾಲಯಗಳಲ್ಲಿ ಇರುವಂತೆ ಇಲ್ಲಿಯೂ ಕೂಡ ನಂದಿಯ ವಿಗ್ರಹವಿದೆ. ಮತ್ತು ಇಲ್ಲಿರುವ ಒಂದು ಶಿವಲಿಂಗವು ಚತುರ್ಮುಖ, ಅಂದರೆ 4 ಮುಖಗಳನ್ನು ಹೊಂದಿರುವ ಲಿಂಗವಾಗಿದ್ದು ಅದು ಈ ದೇವಾಲಯದ ಒಂದು ವಿಶೇಷತೆಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಇದನ್ನು ಚತುರ್ಲಿಂಗೇಶ್ವರ ದೇವಾಲಯ ಅಂತಲೇ ಕರೀತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ 4 ಏನಂದರೆ ದ್ವಾರಗಳಿವೆ ಮತ್ತು 12 ಬಾಗಿಲುಗಳು, ದ್ವಾರಗಳು ಇದೆ. ನಿಜವಾಗ್ಲೂ ಇದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಇದು ಮೊದಲನೆಯ ಗುಡಿಯಾಗಿದ್ದು, ಗರ್ಭಗುಡಿಯಾಗಿದ್ದು, ಇಲ್ಲಿಗೂ ಕೂಡ ಶಿವನ ಒಂದು ಏನಂದರೆ ಲಿಂಗವಿದೆ. ನೆಕ್ಸ್ಟ್ ಬನ್ನಿ ತೋರಿಸ್ತೀನಿ.
ದೇವಸ್ಥಾನದಲ್ಲೇ ಎರಡು ಲಿಂಗಗಳು ಅಂದರೆ ಆಶ್ಚರ್ಯ ಅಲ್ವಾ ಫ್ರೆಂಡ್ಸ್. ಬನ್ನಿ ನೆಕ್ಸ್ಟು ಇದು ಒಂದು ಕೂಡ ದೇವಸ್ಥಾನ. ಆವಾಗಲೇ ಹೇಳಿದಂಗೆ ಇದು ಚತುರ್ಮುಖ ಲಿಂಗವನ್ನು ಹೊಂದಿರುವ ಒಂದು ಶಿವನ ಲಿಂಗವಾಗಿದೆ. ಇದಕ್ಕೆ ನೋಡಿ 4 ಮುಖಗಳಿವೆ, ಅದಕ್ಕೋಸ್ಕರ ಇದನ್ನು ಚತುರ್ಮುಖ ಲಿಂಗ ಅಂತಲೇ ಕರೀತಾರೆ. ಇಲ್ಲಿ ಹೂ ಹಾಕಿರೋದ್ರಿಂದ ನಮಗೆ 4 ಮುಖಗಳು ಕಾಣ್ತಾ ಇಲ್ಲ, ಬಟ್ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, 4 ಲಿಂಗಗಳನ್ನು ಹೊಂದಿರುತ್ತದೆ ಇದು. ಇದು ಕೂಡ ಇಲ್ಲಿಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಈ ಏನಂದರೆ ದೇವಸ್ಥಾನದ ಗೋಡೆಗಳು ಎಷ್ಟು ಆಕರ್ಷಣೀಯವಾಗಿದೆ ಅಂತ ಹೇಳಿದರೆ ನೋಡಿ, ಎಲ್ಲ ಕಡೆಯೂ ಸುಂದರವಾಗಿ ಕೆತ್ತನೆಗಳಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಈಗಲೂ ಕೂಡ ಇಲ್ಲಿ ಪೂಜೆಗಳು ನಡೀತಾನೆ ಇದೆ. ಸೋಮವಾರಕ್ಕೊಮ್ಮೆ ಮತ್ತು ಶಿವರಾತ್ರಿಯಲ್ಲಿ ವಿಶೇಷವಾದ ಪೂಜೆ ನಡೀತಾ ಇರುತ್ತೆ. ಇಲ್ಲಿ ನೋಡಿ ಒಂದು ಗಣೇಶನ ವಿಗ್ರಹವಿದೆ. ಇಲ್ಲಿಂದ ನಾವು ಹೊರಗಡೆ ಹೋಗೋಣ ಬನ್ನಿ. ಹೊರಗಡೆ ಹೊರಾಂಗಣ ಹೇಗಿದೆ ಅಂತ ಇದನ್ನು ಕೂಡ ತೋರಿಸ್ತೀನಿ. ಮತ್ತು ಇಲ್ಲಿ ಫೋಟೋಶೂಟ್ಗಳನ್ನು ಮಾಡಿಸ್ಲಿಕ್ಕೆ ಬರ್ತಾರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಫೋಟೋಶೂಟ್. ನೋಡಿ ಇವಾಗ ಮಳೆ ಬರ್ತಾ ಇದೆ, ತುಂಬ ಚೆನ್ನಾಗಿತ್ತು, ಕೋಲ್ಡಾಗಿ ಚೆನ್ನಾಗಿತ್ತು ಈ ವಾತಾವರಣ. ಬನ್ನಿ ಆಗಿದ್ದರೆ ನೋಡಿ ಹೊರಗಡೆಯಿಂದ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ದೇವಾಲಯ ನಮ್ಮ ಕಡೆ ಇದೆ ಅಂತ ಹೇಳಿದರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾರೆಲ್ಲ ಈ ದೇವಸ್ಥಾನ ನೋಡಿಲ್ಲ, ಆಲ್ಮೋಸ್ಟ್ ಇದು ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ ಅನಿಸುತ್ತೆ. ಗೊತ್ತಿಲ್ಲದೆ ಇರೋರು ಈ ವಿಡಿಯೋನ ನೋಡಿದರೆ ನಿಜವಾಗ್ಲೂ ಈ ಕಡೆ ಬಂದು ಒಂದ್ಸರಿ ಇಲ್ಲಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಮತ್ತು ಇನ್ನೂ ಹಲವಾರು ಪ್ಲೇಸಸ್ನ ನಾನು ಕವರ್ ಮಾಡ್ತೀನಿ ಮತ್ತು ಇಂಟ್ರೆಸ್ಟಿಂಗ್ ರೆಸಿಪೀಸ್ ವಿಡಿಯೋಸ್ ಎಲ್ಲ ಹಾಕಿರ್ತೀನಿ. ತಪ್ಪದೇ ನನ್ನ ವಿಡಿಯೋನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು 11ನೇ ಶತಮಾನದ ಶಿವ ದೇವಾಲಯವಾಗಿದೆ. ಇದನ್ನು ಚೌಕಾಕಾರದ ಅಡ್ಡ ಯೋಜನೆಯಲ್ಲಿ ನಿರ್ಮಿಸಲಾಗಿದೆ. ಪ್ರತಿ ಕಾರ್ಡಿನಲ್ ದಿಕ್ಕಿಗೆ ಒಂದು ಪ್ರವೇಶ ದ್ವಾರವಿದೆ. ಇದು ವಾಸ್ತುಶಿಲ್ಪದ ಕುರಿತು ಸಂಸ್ಕೃತ ಪಠ್ಯದಲ್ಲಿ ಕಂಡುಬರುವ ಸಂಧಾರ ಯೋಜನೆಗೆ ಅನುಗುಣವಾಗಿದೆ. ಇದು ಮೂಲತಃ ದೇವಾಲಯದ ಮಧ್ಯದಲ್ಲಿ ಚತುರ್ಮುಖ ಲಿಂಗ ಆವಾಗಲೇ ಹೇಳಿದ್ನಲ್ಲ, ಹಾಗೆ ಅನೇಕ ಮಂಟಪಗಳನ್ನು ಅಥವಾ ಅಂದರೆ ಸಭಾಂಗಣಗಳನ್ನು ಇಲ್ಲಿ ಹೊಂದಿದ್ದು, ಆದರೆ ಉಳಿದಿರುವ ರಚನೆಯು ತುಂಬ ಚಿಕ್ಕದಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿಯ ಪೂರ್ವದ ಬಾಗಿಲು ವಿಶೇಷವಾಗಿ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಬಾಗಿಲು ವಿಶೇಷವಾಗಿ ಅತ್ಯುತ್ತಮವಾಗಿವೆ ಮತ್ತು ಪ್ರತಿಯೊಂದು ದ್ವಾರಪಾಲಗಳ ಜೋಡಿಯನ್ನು ಹೊಂದಿದೆ. ದೇವಾಲಯವು ಪ್ರದಕ್ಷಿಣೆಗಾಗಿ ಪ್ರದಕ್ಷಿಣಾ ಪಥವನ್ನು ಒಳಗೊಂಡಿದೆ. ಇದು ಅಂತರಾಳ ಮತ್ತು ಸರ್ವತೋಭದ್ರ ಶೈಲಿಯ ಮುಖಮಂಟಪವನ್ನು ಸಹ ಹೊಂದಿದೆ.
ಇಲ್ಲಿಯ ಕೆತ್ತನೆಗಳು ಪ್ರಮುಖ ಸಂಪ್ರದಾಯಗಳಿಂದ ದೇವತೆಗಳು ಮತ್ತು ಹಿಂದೂ ದಂತಕಥೆಗಳ ನಕ್ಷತ್ರಪುಂಜವನ್ನು ಚಿತ್ರಿಸುತ್ತದೆ. ಬ್ರಹ್ಮ, ವಿಷ್ಣುವಿನ ಅವತಾರಗಳು ಮತ್ತು ಶಿವನ ವಿವಿಧ ರೂಪಗಳು ನಿರ್ದಿಷ್ಟವಾಗಿ ಗಮನಿಸಬಹುದಾಗಿದೆ. ನೋಡಿ, ಇಲ್ಲಿ ಚಿತ್ರಣವು ಕೂಡ ತುಂಬ ಅಂದರೆ ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ನಾವು ಇಲ್ಲಿಂದ ನೆಕ್ಸ್ಟು ಅದೇ ರೋಡಲ್ಲಿ ಒಂದು ಸಿದ್ದಪ್ಪಜ್ಜನ ಮಠ, ಅಂದರೆ ಸಿದ್ಧಾರೂಢ ಅಜ್ಜಗಳು ಇಲ್ಲಿ ಗದ್ದುಗೆ, ಮೂಲ ಗದ್ದುಗೆ ಇತ್ತು. ಇದನ್ನು ಕೂಡ ನಾವು ದರ್ಶನ ಮಾಡಿಕೊಂಡು ಹೊರಟ್ವಿ. ಇದು ಕೂಡ ವಿಶಾಲವಾಗಿ ತುಂಬ ಚೆನ್ನಾಗಿರೋ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಏನಂತ ನೋಡ್ಕೊಂಬರೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಏನಂದರೆ ಬೆಳ್ಳಿ ರಥದ ಕುಟೀರ ಇದೆ. ಇಲ್ಲಿ ಬೆಳ್ಳಿ ರಥ ಇರುತ್ತೆ. ಜಾತ್ರೆಯ ಸಮಯದಲ್ಲಿ ಈ ರಥವನ್ನು ಎಳಿತಾರೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲರಿಗೂ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.